ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಭಾರತದಲ್ಲಿ ಐಪಿಎಲ್ ಮತ್ತು ಬಿಗ್ ಬಾಸ್ ಅನ್ನೋ ಕ್ರೇಜ್ ಕಳೆದ ಹದಿನೆಂಟು ಹತ್ತೊಂಬತ್ತು ವರ್ಷಗಳಿಂದ ಭಾರತವನ್ನ ಆವರಿಸಿಕೊಂಡಿದೆ. ವರ್ಷದ ಆರಂಭದಲ್ಲಿ ಐಪಿಎಲ್ ಸಂಭ್ರಮ ಸಡಗರದಲ್ಲಿ ಮಿಂದೇಳುವ ಅಸಂಖ್ಯಾತ ಜನ ವರ್ಷದ ಮಧ್ಯಂತರಕ್ಕೆ ಬಿಗ್ ಬಾಸ್ಗೆ ಸ್ವಾಗತ ಕೋರೋದಿಕ್ಕೆ ಅಣಿಯಾಗ್ತಾರೆ. ಅದೆಂಥದ್ದೇ ಕೆಲಸ ಇರ್ಲಿ, ಅದೆಷ್ಟೇ ಬ್ಯುಸಿ ಇರ್ಲಿ, ಬಿಗ್ ಬಾಸ್ ನೋಡೋದನ್ನ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಒಂದು ವೇಳೆ ಮಿಸ್ ಮಾಡ್ಕೊಂಡ್ರೆ ರಿಪೀಟ್ ಟೆಲಿಕಾಸ್ಟ್ ಅನ್ನಾದ್ರೂ ನೋಡೇ ನೋಡ್ತಾರೆ. ಯಾಕಂದ್ರೆ ಭಾರತದಲ್ಲಿ ಬಿಗ್ ಬಾಸ್ಗೆ ಇರೋ ಕ್ರೇಜೇ ಅಂತಹದ್ದು. ಈ ಬಾರಿಯ ಐಪಿಎಲ್ ಮುಗ್ದಿದ್ದಾಯ್ತು, ಬೆಂಗಳೂರು ತಂಡ ಕಪ್ ಗೆದ್ದಿದ್ದು ಆಯ್ತು. ಈಗೇನಿದ್ರು ಬಿಗ್ ಬಾಸ್ ಶುರುವಾಗೋ ಸರದಿ. ಬಿಗ್ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶುರುವಾಗೋದಕ್ಕೆ ದಿನಗಣನೆ ಶುರುವಾಗಿದೆ. ಮುಂದಿನ ತಿಂಗಳ ಅಂತ್ಯದಲ್ಲಿ ಬಿಗ್ ಬಾಸ್ ಆರಂಭವಾಗಲಿದೆ. ಇಷ್ಟು ದಿನ ಸುದೀಪ್ ಇರ್ತಾರಾ ಇರಲ್ವಾ ಅನ್ನೋ ಗೊಂದಲಕ್ಕೆ ಬಿಗ್ ಬಾಸ್ ತಂಡದವರೇ ತೆರೆ ಎಳೆದಿದ್ದಾರೆ. ಇದೊಂದು ಸೀಸನ್ ಅಲ್ಲ, ಮುಂದಿನ ನಾಲ್ಕು ಸೀಸನ್ ಅಲ್ಲೂ ಸುದೀಪ್ ಇರ್ತಾರೆ ಅಂತ ಕಲರ್ಸ್ ಕನ್ನಡ ತಂಡ ಮಾಹಿತಿ ನೀಡಿದೆ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚನ ಕದರ್ಗೇನೂ ಕಮ್ಮಿ ಇರಲ್ಲ. ಯಾವಾಗ ಸುದೀಪ್ ಬಿಗ್ ಬಾಸ್ಗೆ ಬರೋದು ಕನ್ಫರ್ಮ್ ಆಯ್ತು, ಸ್ಪರ್ಧಿಗಳನ್ನು ಬಿಗ್ ಬಾಸ್ ತಂಡ ಫೈನಲ್ ಮಾಡಿದೆ. ಈ ಬಾರಿ ಬಿಗ್ ಬಾಸ್ಗೆ ಬರೋ ಹದಿನೆಂಟು ಸ್ಪರ್ಧಿಗಳ ಪಟ್ಟಿ ಹೊರಬಿದ್ದಿದೆ. ನೀವ್ಯಾರೂ ಊಹಿಸದ ಸ್ಪರ್ಧಿಗಳನ್ನ ಬಿಗ್ ಬಾಸ್ ತಂಡ ದೊಡ್ಡ ಮನೆಗೆ ಕರೆ ತರೋದಕ್ಕೆ ಸಕಲ ತಯಾರಿ ಮಾಡ್ಕೊಂಡಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಅನ್ನೋದು ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ. ಇಲ್ಲಿ ಮನರಂಜನೆಯೂ ಇರುತ್ತೆ, ನೋವು ನಲಿವೂ ಇರುತ್ತೆ, ನೇಮು ಫೇಮಿನ ಜೊತೆಗೆ ಕೈ ತುಂಬಾ ಕಾಸು ಸಹ ಸಿಗುತ್ತೆ. ಅದೆಷ್ಟೋ ಕಲಾವಿದರ ಪಾಲಿಗೆ ಬಿಗ್ ಬಾಸ್ ಅನ್ನೋದು ಸೆಕೆಂಡ್ ಇನ್ನಿಂಗ್ಸ್ ಕಲ್ಪಿಸಿಕೊಟ್ಟಿದೆ. ಹೀಗಾಗಿ ಸಿನಿಮಾ ಕಲಾವಿದರಾಗ್ಲಿ, ಕಿರುತೆರೆ ಕಲಾವಿದರಾಗ್ಲಿ ಬಿಗ್ ಬಾಸ್ಗೆ ಬರೋದಕ್ಕೆ ತುದಿಗಾಲಲ್ಲಿ ನಿಂತಿರ್ತಾರೆ. ಕೆಲವೊಬ್ರು ಕಲಾವಿದರು ಬ್ಯುಸಿ ಶೆಡ್ಯೂಲ್ ನಿಂದಾಗಿ ಬಿಗ್ ಬಾಸ್ಗೆ ಬರೋದಕ್ಕೆ ಹಿಂದೆ ಮುಂದೆ ನೋಡಿದ್ದೂ ಇದೆ. ಈಗಾಗ್ಲೇ ನಟ ನಟಿಯರನ್ನ ಸೇರಿ ಒಟ್ಟು ಹದಿನೆಂಟು ಮಂದಿಯನ್ನ ಬಿಗ್ ಬಾಸ್ ಟೀಮ್ ಸಂಪರ್ಕಿಸಿದ್ದು, ಅದರಲ್ಲಿ ಬಹುತೇಕರು ಬಿಗ್ ಬಾಸ್ಗೆ ಬರೋದಕ್ಕೆ ಒಪ್ಪಿದ್ದಾರಂತೆ. ಬಿಗ್ ಬಾಸ್ ನಿಂದ ಮೊದಲು ಆಫರ್ ಹೋಗಿದ್ದೆ ಹಿರಿಯ ನಟಿ ಸಂತೂರ್ ಮಮ್ಮಿ ಅಂತ ಕರೆಯಿಸಿಕೊಳ್ಳು ನಟಿ ಸ್ವಾತಿಯವರಿಗೆ. ನಟಿ ಸ್ವಾತಿ ಅವರ ಬಗ್ಗೆ ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ಕನ್ನಡದ ಹಲವಾರು ಸಿನಿಮಾ ಸೀರಿಯಲ್ಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡವರು. ನಟಿ ಸ್ವಾತಿ ಬೆಂಗಳೂರಿನ ಮಲ್ಲೇಶ್ವರಂ ಹುಡುಗಿ. ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲಿನೇ. ಚಿಕ್ಕವರಾಗಿದ್ದಾಗ ಒಂದ್ ಎಂಟತ್ತು ವರ್ಷ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿದ್ರು. ಆಮೇಲೆ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಹೀಗಾಗಿ ಇವತ್ತಿಗೂ ನಾನು ಮಲ್ಲೇಶ್ವರಂ ಹುಡುಗಿ ಅಂತ ಹೆಮ್ಮೆಯಿಂದ ಹೇಳ್ಕೊತಾರೆ.
ನಟಿ ಸ್ವಾತಿ ಒಂದಿಷ್ಟು ವರ್ಷಗಳ ಕಾಲ ಕೂಡು ಕುಟುಂಬದಲ್ಲಿ ಬೆಳೆದವರು. ಇವರ ತಂದೆಗೆ ಮೂರ್ ಜನ ತಮ್ಮಂದಿರು. ಹೀಗಾಗಿ ದೊಡ್ಡ ಸಂಸಾರ ಇವರದ್ದು. ಆಮೇಲೆ ಒಬ್ಬೊಬ್ಬ ಚಿಕ್ಕಪ್ಪಂದರಿಗೆ ಮದುವೆ ಆಗ್ತಾ ಇದ್ದಂತೆ ಅವರವರ ಬದುಕು ಕಟ್ಕೊಳ್ಳೋದಕ್ಕೆ ಶುರುವಾದ್ರು. ಹೀಗಾಗಿ ಎಲ್ರೂ ಬೇರೆ ಬೇರೆ ಆದ್ರು. ನಟಿ ಸ್ವಾತಿಯವರು ಬೆಂಗಳೂರಿನ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಓದುವಾಗ್ಲೇ ಬಣ್ಣದ ಬದುಕಿನ ಆಫರ್ ಸಿಕ್ಕಿದ್ದು. ಪೊಲೀಸ್ ಡೈರಿ ಅನ್ನೋ ಸೀರಿಯಲ್ ನಲ್ಲಿ ಮೊಟ್ಟ ಮೊದಲ ಬಾರಿಗೆ ನಟಿಸಿದ್ರಂತೆ. ಆಮೇಲೆಯೇ ನಾನ್ ಬರೆದ ಪಾತ್ರ ನೀನಲ್ಲ ಅನ್ನೋ ಸೀರಿಯಲ್ ನಲ್ಲಿ ನಟಿಸಿದ್ದು. ಇದಾದ ಮೇಲೆ ರಾಘವೇಂದ್ರ ರಾಜ್ಕುಮಾರ್ ಅವರ ಆಟ ಹುಡುಗಾಟ ಸಿನಿಮಾದಲ್ಲಿ ಸೆಕೆಂಡ್ ಹೀರೋಯಿನ್ ಆಗಿ ನಟಿಸಿದ್ರು. ಬಳಿಕ ಮತ್ತೆ ರಾಘವೇಂದ್ರ ರಾಜ್ಕುಮಾರ್ ಜೊತೆಗೆ ಶಿವರಂಜನಿ ಅನ್ನೋ ಸಿನಿಮಾದಲ್ಲಿ ಕಾಣಿಸಿಕೊಂಡ್ರು. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಸಿನಿಮಾಗಿಂತ ಸೀರಿಯಲ್ ಬೆಸ್ಟ್ ಅಂತ ಮತ್ತೆ ಸೀರಿಯಲ್ಗೆ ಕಮ್ ಬ್ಯಾಕ್ ಮಾಡ್ತಾರೆ. ಈ ಮಧ್ಯೆ ಒಂದಿಷ್ಟು ಸಿನಿಮಾ ಆಫರ್ ಬಂದ್ರೂ ಹೋಗೋದಿಲ್ಲ. ಗಿರೀಶ್ ಕಾಸರವಳ್ಳಿ ಅವರ ಕ್ರೌರ್ಯ ಅನ್ನೋ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಈ ಸಿನಿಮಾ ತುಂಬಾ ವಿಭಿನ್ನವಾಗಿತ್ತು ಅನ್ನೋ ಕಾರಣಕ್ಕೆ ನಟನೆ ಮಾಡ್ತಾರೆ. ಆತ್ಮೀಯರೇ, ಇನ್ನು ಇವರ ವೈಯಕ್ತಿಕ ವಿಷಯದ ಬಗ್ಗೆ ಹೇಳೋದಾದ್ರೆ ಇರೋದು ಒಬ್ಬನೇ ಮಗ. ಅವ್ರೀಗ ಫಸ್ಟ್ ಪಿ ಯು ಸಿ ಓದ್ತಾ ಇದ್ದಾರೆ. ಸ್ವಾತಿಯವರಿಗೆ ಒಬ್ಬ ಸಹೋದರ ಇದ್ದಾರೆ, ಸಂತೋಷ್ ಅಂತ. ಅವರು ಕೂಡ ಮೀಡಿಯಾದಲ್ಲೇ ಇರೋದು. One not four radio station ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸ್ವಾತಿಯವರ ಪಾಲಿಗೆ ತಮ್ಮನೇ ಬೆಸ್ಟ್ ಫ್ರೆಂಡ್ ಎಲ್ಲವೂ. ಏನೇ ಸಮಸ್ಯೆ ಇದ್ರು, ಯಾವುದೇ ಒಂದು ನಿರ್ಧಾರ ಕೈಗೊಳ್ಬೇಕಿದ್ರು ಮೊದಲು ಕೇಳೋದೇ ತಮ್ಮನನ್ನ. ಇನ್ನು ಇವರ ಹೆಸರಿನ ಬಗ್ಗೆ ಹೇಳೋದಾದ್ರೆ ಸ್ವಾತಿಯವರ ಹುಟ್ಟು ಹೆಸರು ರೂಪಾ ಮಾವಿನ ಕುರುವೆ ಅಂತ. ಮೊದಲು ಅಭಿನಯಿಸಿದ ಎರಡು ಮೂರು ಸೀರಿಯಲ್ ನಲ್ಲಿ ಇದೇ ಹೆಸರಿತ್ತು. ಒಮ್ಮೆ ಭೀಷ್ಮ ಅನ್ನೋ ಸಿನಿಮಾ ಮಾಡ್ತಾ ಇದ್ರು. ಈ ಸಿನಿಮಾದಲ್ಲಿ ರೂಪಾ ಅನ್ನೋ ಎರಡ್ ಮೂರು ಜನ ಕಲಾವಿದರಿದ್ರು. ಹೀಗಾಗಿ ನಿರ್ದೇಶಕರು ನಿನ್ನ ಹೆಸರನ್ನ ಬದಲಿಸಿಕೊಳ್ಳಮ್ಮ ಅಂತ ಸಜೆಸ್ಟ್ ಮಾಡ್ತಾರೆ. ಅವತ್ತು ಸ್ವಾತಿ ನಕ್ಷತ್ರದ ದಿನವಂತೆ, ಹೀಗಾಗಿ ನಿನಗೆ ಸ್ವಾತಿ ಅಂತ ಹೆಸರಿಡ್ತೀನಿ ಅಂತಾರಂತೆ. ರೂಪಾ ಅವರಿಗೆ ಇದೊಂದು ಸಿನಿಮಾಗೆ ಮಾತ್ರ ಅಲ್ವಾ ಹೆಸರು ಬದಲಾಗೋದು, ಇರ್ಲಿ ಬಿಡು ಅಂತ ಒಪ್ಕೋತಾರೆ. ಆದ್ರೆ ಈ ಸಿನಿಮಾದಲ್ಲಿ ಸ್ವಾತಿ ಅಂತ ಹೆಸರಿಟ್ಟಿದ್ದೇ ಇಟ್ಟಿದ್ದು, ಎಲ್ರೂ ಸ್ವಾತಿ ಅಂತ ಕರೆಯೋದಕ್ಕೆ ಶುರು ಮಾಡ್ತಾರೆ. ಹೀಗಾಗಿ ಕೊನೆಗೆ ರೂಪಾ ಹೋಗಿ ಸ್ವಾತಿ ಆಗೋದ್ರು. ಇವತ್ತಿಗೂ ಸ್ವಾತಿ ಕನ್ನಡ ಕಿರುತೆರೆಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಬಿಗ್ ಬಾಸ್ ಅಂದ್ರೆ ಪ್ರತಿ ಸೀಸನ್ ನಲ್ಲೂ ಒಬ್ಬ ಹಿರಿಯ ಕಲಾವಿದ್ರು ಇದ್ದೇ ಇರ್ತಾರೆ. ಹೀಗಾಗಿ ಈ ಬಾರಿ ನಟಿ ಸ್ವಾತಿ ಅವರನ್ನ ಕರೆತರೋದಕ್ಕೆ ಬಿಗ್ ಬಾಸ್ ಟೀಮ್ ಪ್ಲಾನ್ ಮಾಡ್ಕೊಂಡಿದೆ. ಆದ್ರೆ ಇದಕ್ಕೆ ನಟಿ ಸ್ವಾತಿ ಇನ್ನೂ ಓಕೆ ಅಂದಿಲ್ಲ. ಹೀಗಾಗಿ ಬಿಗ್ ಬಾಸ್ಗೆ ಬರ್ತಾರಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಆತ್ಮೀಯರೇ, ಇನ್ನು ಎರಡನೇ ಸ್ಪರ್ಧಿ ವಿಜಯ್ ಸೂರ್ಯ. ಅಗ್ನಿಸಾಕ್ಷಿ ಸೀರಿಯಲ್ ಖ್ಯಾತಿಯ ವಿಜಯ್ ಸೂರ್ಯ ಸದ್ಯ ದೃಷ್ಟಿಬೊಟ್ಟು ಸೀರಿಯಲ್ ನಲ್ಲಿ ದತ್ತಾಭಾಯಿಯಾಗಿ ನಟಿಸ್ತಾ ಇದ್ದಾರೆ. ವಿಜಯ್ ಸೂರ್ಯಗೆ ಬಿಗ್ ಬಾಸ್ ಕಡೆಯಿಂದ ಆಫರ್ ಹೋಗಿದೆಯಂತೆ. ದೃಷ್ಟಿಬೊಟ್ಟು ಸೀರಿಯಲ್ ಹೇಳ್ಕೊಳ್ಳೋ ಮಟ್ಟಿಗೆ ಸಕ್ಸಸ್ ಕಂಡಿಲ್ಲ. ಬಿಗ್ ಬಾಸ್ ಶುರುವಾಗೋ ಹೊತ್ತಿಗೆ ಈ ಸೀರಿಯಲ್ ಅಂತ್ಯ ಕಾಣೋ ಸಾಧ್ಯತೆ ಇದೆ. ಹೀಗಾಗಿ ವಿಜಯ್ ಸೂರ್ಯ ಬಿಗ್ ಬಾಸ್ಗೆ ಬರ್ತಾರೆ ಅನ್ನೋ ಟಾಕ್ ಇದೆ. ಈ ಬಗ್ಗೆ ವಿಜಯ್ ಸೂರ್ಯ ಇನ್ನೂ ಯಾವುದೇ ಅಪ್ಡೇಟ್ ಕೊಟ್ಟಿಲ್ಲ. ಮೂಲಗಳ ಮಾಹಿತಿ ಪ್ರಕಾರ ವಿಜಯ್ ಸೂರ್ಯ ಬಿಗ್ ಬಾಸ್ಗೆ ಹೋಗೋದು ಬಹುತೇಕ ಕಾಯಂ ಎನ್ನಲಾಗ್ತಾ ಇದೆ. ಇನ್ನು ಮೂರನೆಯವರು ಸಾಗರ್ ಬಿಳಿಗೌಡ. ಜೀ ಕನ್ನಡ ವಾಹಿನಿಯ ಸತ್ಯ ಸೀರಿಯಲ್ನಲ್ಲಿ ಅಮೂಲ್ ಬೇಬಿಯಾಗಿ ಕಾಣಿಸಿಕೊಂಡವರು ನಟ ಸಾಗರ್ ಬಿಳಿಗೌಡ.
ಸತ್ಯ ಸೀರಿಯಲ್ ಮುಗಿದು ವರ್ಷದ ಮೇಲಾಗಿದೆ. ಕಳೆದ ಬಿಗ್ ಬಾಸ್ ನಲ್ಲಿ ಇದೇ ಸೀರಿಯಲ್ನ ಪ್ರಮುಖ ಪಾತ್ರಧಾರಿ ಗೌತಮಿ ಬಿಗ್ ಬಾಸ್ಗೆ ಬಂದಿದ್ರು. ಈ ಬಾರಿ ನಾಯಕ ಸಾಗರ್ ರನ್ನ ಕರೆತರೋದಕ್ಕೆ ಬಿಗ್ ಬಾಸ್ ಟೀಮ್ ಪ್ಲಾನ್ ಮಾಡ್ಕೊಂಡಿದೆ. ಇನ್ನು ನಾಲ್ಕನೆಯವರು ನಟ ಧನುಷ್. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಮೂಲಕ ಮನೆ ಮಾತಾಗಿರೋ ನಟ ಅಂದ್ರೆ ಧನುಷ್. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಸದ್ಯಕ್ಕೆ ಮುಗಿಯುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಧನುಷ್ಗೆ ತಾನೊಬ್ಬ ಸಿನಿಮಾ ಹೀರೋ ಆಗಬೇಕು ಅನ್ನೋ ದೊಡ್ಡ ಕನಸಿದೆ. ಹೀಗಾಗಿ ಬಿಗ್ ಬಾಸ್ಗೆ ಬಂದ್ರೆ ಖಂಡಿತ ಆ ಕನಸಿಗೆ ಒಂದೊಳ್ಳೆ ವೇದಿಕೆ ಸಿಕ್ಕಂತಾಗುತ್ತೆ. ಬಿಗ್ ಬಾಸ್ಗೆ ಬಂದು ಹೋದ ಅದೆಷ್ಟೋ ಕಲಾವಿದರು ಹೀರೋ ಆಗಿ ಮಿಂಚಿದಿದೆ. ಹೀಗಾಗಿ ಧನುಷ್ ಕೂಡ ಬಿಗ್ ಬಾಸ್ಗೆ ಬಂದ್ರೆ ಯಾವುದೇ ಡೌಟ್ ಇಲ್ಲ. ಆತ್ಮೀಯರೇ, ಇನ್ನು ಐದನೇ ಹೆಸರು ಅಮೃತ ರಾಮಮೂರ್ತಿ. ಕುಲವಧು ಕೆಂಡ ಸಂಪಿಗೆ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ಮಿಂಚಿದವರು ಅಮೃತ ರಾಮಮೂರ್ತಿ. ಪುಟಾಣಿ ಹೆಣ್ಮಗುವಿನ ತಾಯಿ ಅಮೃತ ರಾಮಮೂರ್ತಿ ಬಿಗ್ ಬಾಸ್ ಮನೆ ಪ್ರವೇಶ ಮಾಡೋದು ಖಾಯಂ ಎನ್ನಲಾಗ್ತಾ ಇದೆ. ಇನ್ನು ಗಾಯಕ ಸುನೀಲ್ ಬಗ್ಗೆ ಕೂಡ ದೊಡ್ಡದಾಗಿ ಚರ್ಚೆಯಾಗ್ತಾ ಇದೆ. ಸರಿಗಮಪ ಶೋ ಮೂಲಕ ಖ್ಯಾತಿ ಪಡೆದ ಗಾಯಕ ಸುನೀಲ್ ಸದ್ಯ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಬಿಗ್ ಬಾಸ್ ನಲ್ಲಿ ಸಂಗೀತಗಾರರೊಬ್ರು ಇರ್ಲೇಬೇಕು. ಈ ಬಾರಿ ಆ ಸಿಂಗರ್ ಸುನೀಲ್ ಆದ್ರೂ ಅಚ್ಚರಿ ಇಲ್ಲ. ಸುನಿಲ್ ಸಿಕ್ಕಾಪಟ್ಟೆ ಲವರ್ ಬಾಯ್, ತುಂಬಾ ನಾಚಿಕೆ. ಹೆಣ್ಮಕ್ಳ ವಿಷಯದಲ್ಲಿ ನಾಚಿ ನೀರಾಗಿ ಹೋಗ್ತಾರೆ. ಜೀ ಕನ್ನಡದ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಸುನೀಲ್ ಹೈಲೈಟ್. ಹೀಗಾಗಿ ಇವರಿಗೆ ಗಾಳ ಹಾಕಿದ್ರೂ ಡೌಟ್ ಇಲ್ಲ. ಇನ್ನು ಬಿಗ್ ಬಾಸ್ ಮನೆಗೆ ಈ ಹಿಂದೆ ಹಲವು ಜ್ಯೋತಿಷಿ ಮತ್ತು ಸಂಖ್ಯಾಶಾಸ್ತ್ರಜ್ಞರು ಬಂದು ಹೋಗಿದ್ದಾರೆ. ಅವರ ಸಾಲಿಗೆ ಈ ಬಾರಿ numerology expert Arvind Ratan entry ಕೊಟ್ಟರೂ ಡೌಟ್ ಇಲ್ಲ. ಅರವಿಂದ್ ರತನ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ. ಹೀಗಾಗಿ ಇವರನ್ನ ಕರೆತರೋ ಸಾಧ್ಯತೆ ಇದೆ. ಇನ್ನು ಪಾಯಲ್ ಚಂಗಪ್ಪ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಟೊಮ್ಯಾಟೊ ಮೊಂಡೆ ಅಂತಾನೆ ಹೆಸರು ಮಾಡಿರೋ ನಟಿ ಇವರು. ಇವರನ್ನ ಬಿಗ್ ಬಾಸ್ಗೆ ಕರೆ ತಂದ್ರೆ ಪಡ್ಡೆಗಳಿಗೆ ಹಬ್ಬವೋ ಹಬ್ಬ ಬಿಡಿ. ಇನ್ನು ಕೊನೆ ಸ್ಪರ್ಧಿ ಅಂದ್ರೆ ನಟಿ ಗಗನ. ಮಹಾನಟಿ ಮತ್ತು ಭರ್ಜರಿ ಬ್ಯಾಚುಲರ್ಸ್ ಶೋ ಮೂಲಕ ತಮ್ಮದೇ ಅಭಿಮಾನಿ ಬಳಗ ಕಟ್ಕೊಂಡ ನಟಿ ಗಗನ. ಇವರ ಮಾತೇ ಇವರಿಗೆ ಬಂಡವಾಳ. ಹೀಗಾಗಿ ಇವರನ್ನ ಬಿಗ್ ಬಾಸ್ಗೆ ಕರೆತರೋದಕ್ಕೆ ಬಿಗ್ ಬಾಸ್ ಟೀಮ್ ಸಕಲ ತಯಾರಿ ಮಾಡ್ಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ, ಇನ್ನೇನು ಕೆಲವೇ ದಿನಗಳಲ್ಲಿ ಅಸಲಿ ಸತ್ಯ ಗೊತ್ತಾಗಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.